ಮನವೊಲಿಸಿ ಮುಖ್ಯವಾಹಿನಿಗೆ ಕರೆದುಕೊಂಡು ಬರುವಂಥ ಒಂದು ಆ, ಉದ್ದೇಶದಿಂದ ಈ ಸಮಿತಿಯನ್ನು ರಚಿಸಲಾಗಿದೆ. ಅದರ ಜೊತೆಯಲ್ಲಿ ಯಾರಾದ್ರೂ ಈ ಸಶಸ್ತ್ರ ಹೋರಾಟದ ಹಾದಿಯನ್ನು ತ್ಯಜಿಸಿ ಮುಖ್ಯವಾಹಿನಿಗೆ ಬರುವಂಥ ಅಪೇಕ್ಷೆ ಹೊಂದಿದ್ದಲ್ಲಿ ಅದನ್ನು ವ್ಯವಸ್ಥೆ ಮಾಡುವಂಥ, ಫೆಸಿಲಿಟೇಟ್ ಮಾಡುವಂಥ ಒಂದು ಜವಾಬ್ದಾರಿ ಈ ಸಮಿತಿಗೆ ಇತ್ತು. ಈ ದಿಸೆಯಲ್ಲಿ ನಾವು ಕಳೆದ ಆರೆಂಟು ತಿಂಗಳಿನಲ್ಲಿ ಆ, ಅವಿರತವಾದ ಒಂದು ಪ್ರಯತ್ನವನ್ನು, ನಮಗಿರುವಂಥ ಸಾಧ್ಯತೆಗಳನ್ನು ಎಲ್ಲವನ್ನು ನಾವು ಶೋಧಿಸಿ ಪ್ರಯತ್ನಗಳನ್ನು ಮಾಡಿದ್ದೀವಿ. ಆ, ಯಾರು ಕರ್ನಾಟಕದ ಅರಣ್ಯ ಪ್ರದೇಶಗಳಲ್ಲಿ ಇದ್ದಾರೆ ಅವರು, ಮತ್ತು ಈ ಹಿಂದೆ ಅವರು ಕರ್ನಾಟಕದ ಈ ಪ್ರಾಂತ್ಯವನ್ನು ಬಿಟ್ಟು ಕರ್ನಾಟಕ, ಕೇರಳ, ತಮಿಳುನಾಡು ಈ ಗಡಿ ಪ್ರದೇಶ ಸಂಧಿಸುವಂಥ ವಯನಾಡು ಪ್ರಾಂತ್ಯದ ಟ್ರೈ ಜಂಕ್ಷನ್ ಅಂತ ಹೇಳ್ತಾರೆ. ಅವರ ಪರಿಭಾಷೆಯಲ್ಲಿ ಟ್ರೈ ಜಂಕ್ಷನ್ ಅಂತ ಹೇಳ್ತಾರೆ. ಮೂರು ರಾಜ್ಯದ ಗಡಿಗಳು ಸಂಧಿಸುವಂಥ ದುರ್ಗಮ ಅರಣ್ಯ ಪ್ರದೇಶಕ್ಕೆ ಶಿಫ್ಟ್ ಆಗಿದ್ರು ಅಂತೇಳಿ ಒಂದು ಸುದ್ದಿ ಇತ್ತು. ಹಾಗಾಗಿ ಕಳೆದ ಹತ್ತು ವರ್ಷಗಳಿಂದ ಕರ್ನಾಟಕದಲ್ಲಿ ಈ ಮಾವೋವಾದಿ ಚಟುವಟಿಕೆಗಳು ಯಾವುದು ದಾಖಲಾಗಿರಲಿಲ್ಲ. ಅವರನ್ನು ಮುಖ್ಯವಾಹಿನಿಗೆ ಬರಮಾಡಿಕೊಳ್ಳುವಂಥ ಒಂದು ಪ್ರಯತ್ನದ ಭಾಗವಾಗಿ ನಮ್ಮ ಸಮಿತಿಯ ವತಿಯಿಂದ ನಾವು ಕೇರಳದ ಕೆಲವು ಪ್ರದೇಶಗಳಿಗೂ ಹೋಗಿ, ಆ, ಇರುಟಿ ಅಂತೇಳಿ ಒಂದು, ಮಾನಂದವಾಡಿ ಈ ಕಡೆಗೆಲ್ಲ ಹೋಗಿ ನಾವು ಆ, ನಮಗಿರುವಂಥ ಕೆಲವು ಸಾಧ್ಯತೆಗಳನ್ನು ಬಳಸಿ ಅವ್ರನ್ನ ಸಂಪರ್ಕಿಸಿ ಮುಖ್ಯವಾಹಿನಿಗೆ ಕರೆತರುವಂಥ ಪ್ರಯತ್ನವನ್ನು ಮಾಡಿದ್ವಿ. ಈ ಸಮಿತಿ ರಚನೆ ಆಗಿರುವುದು ಇದರ ಬಗ್ಗೆ ಅವ್ರಿಗೆ ಮಾಹಿತಿ ಇರಬಹುದು ಅಂತೇಳಿ ನಮ್ಗೆ ನಂಬಿಕೆ ಇದೆ. ಹಾಗೆಯೇ ಏನು ಈ ಸಮಿತಿ ರಚನೆ ಆಗಿದೆ, ಅದರ ಜೊತೆಯಲ್ಲಿ ಕರ್ನಾಟಕ ಸರ್ಕಾರ ಒಂದು ಪ್ಯಾಕೇಜನ್ನು ಘೋಷಿಸಿದೆ. ಯಾರು ಮುಖ್ಯವಾಹಿನಿಗೆ ಬರೋದಕ್ಕೆ ಅಪೇಕ್ಷೆ ವ್ಯಕ್ತಪಡಿಸ್ತಾರೆ ಅವರ ಸೀನಿಯಾರಿಟಿ ಮತ್ತು ಕೆಲವು ಇನ್ನಿತರ ಮಾನದಂಡಗಳ ಆಧಾರದಲ್ಲಿ ಅವ್ರಿಗೆ ಮುಖ್ಯವಾಹಿನಿಗೆ ಬಂದರೆ ಪರಿಹಾರ ಕೊಡುವಂಥದ್ದು ಮತ್ತು ಅವರ ಜೀವನ ನಿರ್ವಹಣೆಗೆ ಬೇಕಾಗಿರುವಂಥ ಕೆಲವು ಸವಲತ್ತುಗಳ ವಿಚಾರವನ್ನು ಸರ್ಕಾರ ಘೋಷಣೆ ಮಾಡಿದೆ. ಇತರ ರಾಜ್ಯಗಳಿಗೆ ಹೋಲಿಸಿದರೆ ಈ ಪ್ಯಾಕೇಜ್ ಏನಿದೆ ಅವ್ರಿಗೆ ಆ, ಮತ್ತೆ ಬದುಕು ಕಟ್ಕೊಳ್ಳೋದಕ್ಕೆ ನೆರವಾಗೋ ರೀತಿಯಲ್ಲೇ ಇತ್ತು. ಈ ಎರಡೂ ದಾಖಲೆಗಳನ್ನು ನಿಮಗೆ ಒದಗಿಸಿಕೊಟ್ಟಿದ್ದೀವಿ ನಾವು. ಏನು ಹೊಸ ಪ್ಯಾಕೇಜ್ ಏನಿದೆ ಕರ್ನಾಟಕ ಸರ್ಕಾರದ್ದು, ಅದರ ಪ್ರತಿಯನ್ನು ಎಲ್ಲರಿಗೂ ಕೊಟ್ಟಿದ್ದೀವಿ. ಹಾಗೆಯೇ ಈ ಸಮಿತಿ ರಚನೆ ಆಗಿರೋದ್ರ ಬಗ್ಗೆನೂ ಸಹ ಅದರ ಪ್ರತಿಯನ್ನು ನಿಮಗೆ ಕೊಟ್ಟಿದ್ದೀವಿ. ಈಗ ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋ ಉದ್ದೇಶ ಏನಂತಂದರೆ, ಈಗ ಕೆಲವು ಒಂದೆರಡು ವಾರಗಳಿಂದ ಮಲೆನಾಡಿನಲ್ಲಿ ಮತ್ತೆ ಆ, ಕೆಲವು ಘಟನೆಗಳಾಗಿದೆ. ಒಂದು ಎನ್ಕೌಂಟರ್ ಡೆತ್ ಆಗಿದೆ. ಆ, ಮತ್ತೆ ಅಲ್ಲಿ ಆದಿವಾಸಿಗಳ ಸ್ಥಿತಿಗತಿಯನ್ನು ಕುರಿತಂತೆ ಆ, ಮಾಧ್ಯಮ ಮಿತ್ರರು ನೀವೇ ಅನೇಕ ಪ್ರಮುಖ ಪತ್ರಿಕೆಗಳಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ವರದಿಗಳನ್ನು ಹಾಕಿದ್ರಿ. ಆದಿವಾಸಿಗಳ ಆ, ಬದುಕಿನ ಕಷ್ಟಗಳು ಏನು, ಸರ್ಕಾರ ಏನು ಗಮನ ಹರಿಸಬೇಕಾಗಿದೆ ಈ ವಿಚಾರದ ಬಗ್ಗೆ ಅಂತೇಳಿ, ಈ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡೋದಕ್ಕೆ ಅಂತೇಳಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಆ ದಾಖಲೆಗಳೆಲ್ಲ ನಿಮ್ಮ ಬಳಿ ಇದೆ.